ಫ್ರೆಂಡ್ಸ್, ನಿಮಗೆಲ್ಲರಿಗೂ ನಮ್ಮ SPARDHA KARNATAKA YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, 2024ರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಹಲವು ಪರೀಕ್ಷೆಗಳು ನಮ್ಮ ಮುಂದಿದೆ. 7-11-2024ರಂದು KK Kalyana Karnataka commercial tax inspector ಈ ಹುದ್ದೆಗಳಿಗೆ ಸಂಬಂಧಿಸಿದಂತಹ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ಏನು ಕೇಳಲಾಗಿದೆ ಪರೀಕ್ಷೆಯಲ್ಲಿ, ಈ ಒಂದು ಪ್ರಶ್ನೆಗಳು ಮುಂದಿನ ಜನರಲ್ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮಲ್ಲಿ ಯಾವ ರೀತಿ ನಮಗೆ ಪ್ರಶ್ನೆಗಳನ್ನು ಕೇಳ್ಬೋದು, ಇತಿಹಾಸದ ಪ್ರಶ್ನೆಗಳನ್ನು ಅನ್ನೋದನ್ನು ಕುರಿತು ಮಾತಾಡ್ತಾ ಹೋಗೋಣ. ಹಾಗೆ ಅದರ ಜೊತೆಗೆ ನಮ್ಮ SPARDHA KARNATAKA ACADEMYಯಲ್ಲಿ ಜನವರಿ 16, 2024ರಂದು KAS banking group C ಮತ್ತು ಏನು PSI ಪರೀಕ್ಷೆಗಳು ಸಂಬಂಧಿಸಿದಂತೆ ನ್ಯೂ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಅದರ ಜೊತೆಗೆ ಫಾರೆಸ್ಟ್ ಗಾರ್ಡಿಗೆ ಆಫ್ಲೈನ್ ಆನ್ಲೈನ್ ತರಗತಿಗಳನ್ನು ಕೊಡ್ತಾ ಇದ್ದೇವೆ. ಅದನ್ನು ಸಹ ನೀವು ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ಎಸ್, ಹಾಗಾದರೆ ಈ ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟ್ರಲ್ಲಿ ಪ್ರಶ್ನೆಗಳು ಹೇಗೆ ಬಂದಿದೆ, ಒಂದು ತಾತ್ಕಾಲಿಕ ಕೀ ಉತ್ತರವನ್ನು ಪ್ರಶ್ನೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ನಾನು ನೀಡೋದಕ್ಕೆ ಪ್ರಯತ್ನ ಪಡ್ತೇನೆ. ಡಿಯರ್ ಫ್ರೆಂಡ್ಸ್, ಫಸ್ಟ್ ಪ್ರಶ್ನೆ ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ಯಾವ ನಗರದಲ್ಲಿ ತನ್ನ ಮೊದಲ ಕಾರ್ಖಾನೆಯನ್ನು ಸ್ಥಾಪಿಸಿತು ಅಂತ ಇದೆ. ಯಾವ ನಗರದಲ್ಲಿ ಇದು ತನ್ನ ಮೊದಲ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಸೂರತ್ ಇದೆ, ಬಾಲ್ಸೋರ್ ಇದೆ, ಮದ್ರಾಸ್ ಇದೆ ಮತ್ತು ಕಲ್ಕತ್ತಾ ಇದೆ. ನಮಗೆ ಫಸ್ಟು ಈ ಪ್ರಶ್ನೆಗೆ ಉತ್ತರ ಸೂರತ್ ಅಂತಕ್ಕಂಥದ್ದು ಯಾಕೆ ಅಂತ ನಾನು ಮಾತಾಡ್ತಾ ಹೋಗ್ತೇನೆ. ನೋಡಿ, ನಮಗೆ ಗೊತ್ತಿರಂಗೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ, ಪೂರ್ವ ರಾಷ್ಟ್ರಗಳ ವ್ಯಾಪಾರಕ್ಕಾಗಿ ಇದೊಂದು ಖಾಸಗಿ ಕಂಪನಿ. ಬ್ರಿಟನ್ನ ಎಲಿಜಬೆತ್ ಫಸ್ಟ್ ಏನು ಮಾಡ್ತಾಳೆ, ಮುಂದಿನ 15 ವರ್ಷಗಳವರೆಗೆ ಇದನ್ನು ನಾವು ಏನು ಸ್ಥಾಪನೆಯಾಗಿ ವ್ಯವಹಾರವನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಇದು ಡಿಸೆಂಬರ್ 31, 1600ರಲ್ಲಿ ಸ್ಥಾಪನೆ ಆಗುತ್ತೆ. ಜಾನ್ ಕಂಪನಿ ಮತ್ತು ಹಾನರಬಲ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಕರಿತೀವಿ. ಇದು 1858ರವರೆಗೆ ಭಾರತದಲ್ಲಿ ಅಸ್ತಿತ್ವದಲ್ಲಿರುತ್ತೆ. ಜಾನ್ ವೆಟ್ಸ್ ಮತ್ತು ಜಾರ್ಜ್ ವೈಟ್ ಅಂತಕ್ಕಂಥವ್ರು ಇದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಹಾಗಾದರೆ ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಸೂರತ್ ಬಗ್ಗೆ ಮಾತಾಡ್ತಾ ಹೋಗೋಣ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತಕ್ಕೆ ಬಂದಂತಹ ಮೊದಲ ಒಬ್ಬ ವರ್ತಕ ಜಾನ್ ಮಿಲ್ಟನ್ ಹಾಲ್ ಅಂತಕ್ಕಂಥವನು ರೆಡ್ ಡ್ರ್ಯಾಗನ್ ಅಂತಕ್ಕಂಥ ಹಡಗು ಫಸ್ಟ್ ಬರುತ್ತೆ. ಹಾಗೆ ಜಹಾಂಗೀರ್ನ ಆಸ್ಥಾನಕ್ಕೆ ಕ್ಯಾಪ್ಟನ್ ಹಾಕಿಂಗ್ಸ್, ಕ್ಯಾಪ್ಟನ್ ಬೆಸ್ಟ್ ಮತ್ತು ಹಾರ್ಡ್ವರ್ತ್ ಮತ್ತು ಸರ್ ಥಾಮಸ್ ರೋ ಅಂತಕ್ಕಂಥ 4 ಜನ ವ್ಯಾಪಾರಿಗಳು ಜಹಾಂಗೀರ್ನ ಆಸ್ಥಾನಕ್ಕೆ ಬರ್ತಾರೆ. ನೋಡಿ, ಫಸ್ಟು 1613ರಲ್ಲಿ ಭಾರತದಲ್ಲಿ ಬ್ರಿಟಿಷರ ಒಂದು ಮೊದಲ ವ್ಯಾಪಾರ ಕೇಂದ್ರ ಈ ಸೂರತ್ ಆಗಿತ್ತು ಅಂತಕ್ಕಂಥದ್ದು ಗೊತ್ತಿದೆ. ಈ ಸೂರತ್ತಲ್ಲಿ ವ್ಯಾಪಾರ ಮಾಡೋದಕ್ಕೆ ಯಾರು ಅವಕಾಶ ಕೊಟ್ಟರು ಅಂದರೆ ಜಹಾಂಗೀರ್ ಅಂತಕ್ಕಂಥ ಮೊಘಲ್ ಚಕ್ರವರ್ತಿ ಏನು ಮಾಡ್ದ, ಅವಕಾಶವನ್ನು ಕೊಟ್ಟ.
ಕ್ಯಾಪ್ಟನ್ ಹಾಕಿಂಗ್ಸ್ 1608ರಲ್ಲಿ ಬರ್ತಾನೆ. 1613ರಲ್ಲಿ ವ್ಯಾಪಾರ ಅನುಮತಿಯನ್ನು ಪಡೆದಂತಹ ಒಬ್ಬ ಬ್ರಿಟಿಷ್ ವ್ಯಕ್ತಿ ಜಹಾಂಗೀರ್ನಿಂದ ಯಾರು ಅಂದರೆ ಈ ಒಂದು ಆಲ್ಡ್ ವರ್ತ್ ಅಂತಕ್ಕಂಥ ವ್ಯಕ್ತಿ, ಆಲ್ಡ್ ವರ್ತ್. ಹಾಗಾದರೆ ಇವರು ಫಸ್ಟು ಸೂರತ್ತಲ್ಲಿ 1615ರಲ್ಲಿ ಒಂದು ಫ್ಯಾಕ್ಟರಿ, ಏನಿದು ಒಂದು ಕಾರ್ಖಾನೆ, ಈ ಕಾರ್ಖಾನೆಯನ್ನು ಇವರು ಎಲ್ಲಿ ಸ್ಟಾರ್ಟ್ ಮಾಡಿದರು ಅಂದರೆ ಈ ಒಂದು ಸೂರತ್ತಲ್ಲಿ ಸ್ಟಾರ್ಟ್ ಮಾಡಿದರು. ಬಟ್ ಇದಕ್ಕಿಂತ ಮುಂಚೆನೇ ಇವರೊಂದು ಫ್ಯಾಕ್ಟ್ರಿಯನ್ನು 1611ರಲ್ಲಿ ಸ್ಟಾರ್ಟ್ ಮಾಡಿದರು. ಎಲ್ಲಿ ಅಂದರೆ ಆಂಧ್ರ ಪ್ರದೇಶದ ಒಂದು ಈ ಮಚಲಿ ಪಟ್ಟಣದಲ್ಲಿ ಸ್ಟಾರ್ಟ್ ಮಾಡಿದರು. ಮಚಲಿಪಟ್ಟಣದಲ್ಲಿ ಸ್ಟಾರ್ಟ್ ಮಾಡಿದರು. ಅದು ಶಾಶ್ವತವಾದ ಫ್ಯಾಕ್ಟ್ರಿ ಆಗಿರಲಿಲ್ಲ. ಈ ಮಚಲಿಪಟ್ಟಣ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆರಂಭಿಕ ರಾಜಧಾನಿಯಾಗಿತ್ತು ಅಂತ ಗೊತ್ತಿರಬೇಕು. ಕಲ್ಕತ್ತಕ್ಕಿಂತ ಮುಂಚೆ ಇದು ಆರಂಭಿಕ ರಾಜಧಾನಿಯಾಗಿತ್ತು ಅಂತ ನಮಗೆ ಗೊತ್ತಿರಬೇಕು. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೂರತ್ ಅಂತ ಗೊತ್ತಾಯಿತು. ಹಾಗಾದರೆ ಬಾಲ್ಸೋರ್ ಬಿಟ್ಟರೆ ಮದ್ರಾಸ್, ಕಲ್ಕತ್ತಾ ಮತ್ತು ಇವರು ಬಾಂಬೆ ಮೇಲೆ ಏನು ಕ್ವಶನ್ಸ್ ಬರ್ಬೋದು, ಅಥವಾ ಬಾಂಬೆ ಸಿಟಿಯನ್ನು ಇವರು ಹೇಗೆಲ್ಲ ವರ್ಕ್ ಮಾಡ್ಕೊಳ್ತಾ ಹೋದರು, ಈ ಒಂದು ಬಾಂಬೆ ಬಗ್ಗೆ ನಾವು ಮಾತಾಡೋದಾದರೆ ನೋಡಿ, ಮದ್ರಾಸ್ ನಗರದ ಬಗ್ಗೆ ಮಾತಾಡೋದಾದರೆ 1639ರಲ್ಲಿ ಈ ಒಂದು ಫ್ರಾನ್ಸಿಸ್ ಡೇ ಅಂತಕ್ಕಂಥವನು ಈ ಒಂದು ಏನು ವಿಜಯನಗರದ ಈ ಒಂದು ನಿವೇಶನವನ್ನು ಪಡೆದು ಮದ್ರಾಸ್ ಚಂದ್ರಗಿರಿಯಿಂದ ಇಲ್ಲಿ ಒಂದು ಸೆಂಟ್ ಜಾರ್ಜ್ ಕೋಟೆಯನ್ನು ನಿರ್ಮಾಣ ಮಾಡ್ತಾನೆ ಮದ್ರಾಸ್ನ ಸ್ಥಾಪಕ ಫ್ರಾನ್ಸಿಸ್ ಡೇ. ಬಟ್ ಮದ್ರಾಸ್ ಮೇಲೆ ನಮಗೆ ಪ್ರಶ್ನೆ ಕೇಳೋದಾದರೆ ಸೆಂಟ್ ಜಾರ್ಜ್ ಕೋಟೆ ಇರ್ತಕ್ಕಂಥದ್ದು ಮದ್ರಾಸಲ್ಲಿ, ಇದು ಬ್ರಿಟಿಷರು ಭಾರತದಲ್ಲಿ ಕಟ್ಟಿದಂತಹ ಮೊದಲ ಕೋಟೆ ಅಂತ ಗೊತ್ತಿರಬೇಕು. ಹಾಗೆ ಮದ್ರಾಸಲ್ಲಿ ಇನ್ನೊಂದು ಕೋಟೆ ಇದೆ, ಅದ್ಯಾವುದು ಅಂದರೆ ಈ ಸೆಂಟ್ ಡೇವಿಡ್ ಅಂತ. ಸೆಂಟ್ ಡೇವಿಡ್, ಈ ಸೆಂಟ್ ಡೇವಿಡ್ ನಿರ್ಮಾಣ ಆಗಿದ್ದು ಯಾರ ಕಾಲದಲ್ಲಿ ಅಂದರೆ ಡಚ್ಚರು, ಹಾಲ್ಯಾಂಡ್ ಡಚ್ಚರ ಕಾಲದಲ್ಲಿ ಇದು ನಿರ್ಮಾಣ ಆಯಿತು. ಹಾಗಾದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಒಳಪಟ್ಟ ಮೊದಲ ಸ್ಥಳ ಯಾವುದು ಅಂದರೆ ಮದ್ರಾಸ್ ಅಂತ ನಿಮಗೆ ಗೊತ್ತಿರಬೇಕು. ಹಾಗೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಂಬಂಧಿಸಿದಂತೆ ಭೂ ಹಿಡುವಳಿಯನ್ನು ಕೊಟ್ಟಂಥದ್ದು 1820ರ ಒಂದು ರೈತವಾರಿ ಸಿಸ್ಟಮ್, ಅಲೆಕ್ಸಾಂಡರ್ ರೀಡ್ ಮತ್ತು ಸರ್ ಥಾಮಸ್ ಮನ್ರೋ ಪ್ಲ್ಯಾನ್ ಪ್ರಕಾರ ಮದ್ರಾಸ್ನ ಸೇಲಂ ಜಿಲ್ಲೆಯಲ್ಲಿ ಬಂದಂಥದ್ದು ಇದು. ಈ ವಿಷಯಗಳನ್ನು ಕುರಿತು ನಾವು ಮಾತಾಡೋದಾದರೆ ಇಷ್ಟು ಪ್ರಮುಖವಾಗಿ ನಾವು ನೋಡ್ಬೋದು ಮದ್ರಾಸಲ್ಲಿ ಇದ್ದಂಥ ಅಂಶಗಳು. ಹಾಗಾದರೆ ಸೆಂಟ್ ಜಾರ್ಜ್, ಸೆಂಟ್ ಡೇವಿಡ್ ಎರಡೂ ಸಹ ಮದ್ರಾಸಲ್ಲಿತ್ತು. ಮದ್ರಾಸ್ ನಗರ ಫ್ರಾನ್ಸಿಸ್ ಡೇನಿಂದ ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಈ ಸೆಂಟ್ ಜಾರ್ಜ್ ಕೋಟೆ ಈಗ ಮದ್ರಾಸ್ನ CMನ ಒಂದು ಅಧಿಕೃತ ನಿವಾಸ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಹಾಗಾದರೆ ಈ ಪ್ರಶ್ನೆಗೆ ಸೂರತ್ ಆನ್ಸರ್ ಅಂತದ್ದು ಈಗಾಗಲೇ ಹೇಳಿದ್ದೇನೆ. 1696 ಕಲ್ಕತ್ತಾ ಬ್ರಿಟಿಷರ ಮೊದಲ ರಾಜಧಾನಿಯಾಗಿತ್ತು. ಅದಕ್ಕಿಂತ ಮುಂಚೆ ಮಚಲಿಪಟ್ಟಣದ ಬಗ್ಗೆ ಹೇಳಿದೆ ನಾನು.
ನೋಡಿ, ಈ ಕಲ್ಕತ್ತಾದಲ್ಲಿ ಈ ಜಾಬ್ ಚಾರ್ನಾಕ್ ಅಂತಕ್ಕಂತಹ ವ್ಯಕ್ತಿ ಒಂದು ಕೋಟೆಯನ್ನು ಕಟ್ತಾನೆ. ಅದೇ ಈ ಒಂದು ಪೋರ್ಟ್ ವಿಲಿಯಂ ಕೋಟೆ, ಪೋರ್ಟ್ ವಿಲಿಯಂ ಕೋಟೆ. ಈ ಪೋರ್ಟ್ ವಿಲಿಯಂ ಕೋಟೆ ಕಲ್ಕತ್ತಾದಲ್ಲಿದೆ. ಸೆಂಟ್ ಜಾರ್ಜ್ ಮತ್ತು ಸೆಂಟ್ ಡೇವಿಡ್ ಮದ್ರಾಸಲ್ಲಿದೆ ಅಂತ ಗೊತ್ತಿರಬೇಕು. ಹಾಗಾದರೆ ಕಲ್ಕತ್ತಾದಲ್ಲಿ 1781ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಥವಾ ಬ್ರಿಟಿಷರು ಮೊದಲ ಒಂದು ಕಾಲೇಜು ಅಥವಾ ಮದರಸ, ಈ ಮದರಸವನ್ನು ಎಲ್ಲಿ ಕಟ್ಟಿದರು, ಕಾಲೇಜ್ ಅಥವಾ ಮದರಸವನ್ನು ಎಲ್ಲಿ ಕಟ್ಟಿದರು ಅಂದರೆ ಕಲ್ಕತ್ತಾದಲ್ಲಿ ನಿರ್ಮಾಣ ಆಯಿತು ವಾರ್ನ್ ಹೇಸ್ಟಿಂಗ್ಸ್ ಕಾಲದಲ್ಲಿ. ಮತ್ತೊಂದು ಕ್ವಶನ್ಸ್ ಕೇಳಿದರೆ, ಭಾರತದಲ್ಲಿ ಬ್ರಿಟಿಷರು ಮೊದಲು ಈ ಕಾಟನ್ ಮಿಲ್ 1818ರಲ್ಲಿ ಫಸ್ಟ್ ಕಾಟನ್ ಮಿಲ್ ಎಲ್ಲಾಯಿತು ಅಂದರೆ ಈ ಒಂದು ಕಲ್ಕತ್ತಾದಲ್ಲಾಯಿತು. ಇದು ಈ ಹತ್ತಿ ಗಿರಣಿ ಮಿಲ್ ಅಂತಕ್ಕಂಥದ್ದಾಗಿತ್ತು. ನೆಕ್ಸ್ಟ್ ಹಾಗೆ 1857ರಲ್ಲಿ ಫಸ್ಟು ವಿವಿ ಇಂಡಿಯಾದಲ್ಲಿ ಎಲ್ಲಾಯಿತು ಅಂದರೆ ಕಲ್ಕತ್ತಾದಲ್ಲಾಯಿತು. ಇವೆಲ್ಲ ಕಲ್ಕತ್ತಕ್ಕೆ ಸಂಬಂಧಿಸಿದಂತೆ ಕೇಳ್ಬೋದು. ಹಾಗಾದರೆ ಬಾಂಬೆಯನ್ನು ಈ ಒಂದು ಬ್ರಿಟಿಷ್ ವ್ಯಕ್ತಿ ಈ ಪೋರ್ಚುಗೀಸ್ ಸಹೋದರಿಯಾದಂತಹ, ರಾಜನ ಸಹೋದರಿಯಾದಂಥ, ದೊರೆಯ ಸಹೋದರಿಯಾದಂತಹ ಈ ಕ್ಯಾಥರಿನ್ಗಳನ್ನು ವಿವಾಹವಾಗಿ ಬಾಂಬೆಯನ್ನು ವರದಕ್ಷಿಣೆಯಾಗಿ ಪಡೆದ. 1720ರಲ್ಲಿ ಇದನ್ನೇನು ಮಾಡ್ದ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ 10,000 ಪೌಂಡ್ ವಾರ್ಷಿಕ ಆದಾಯದ ಮೇಲೆ ಬಿಟ್ಟುಕೊಟ್ಟ. ಹಾಗಾದರೆ ಬಾಂಬೆಗೆ ಸಂಬಂಧಿಸಿದಂತೆ ಕಲ್ಕತ್ತಾ, ಮದ್ರಾಸ್ ಇವು ಮೂರು ಸಹ ಬ್ರಿಟಿಷರ ವಶ ಆಗಿದ್ದು, ಸೂರತ್ತಲ್ಲಿ 1615ರಲ್ಲಿ first factory, permanent factory start ಆಗಿದ್ದು ಸೂರತ್ತಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೂರತ್. ಓಕೆ ಡಿಯರ್ ಫ್ರೆಂಡ್ಸ್, ಇದ್ರ ಮೇಲೆ ಮತ್ತೆ ಬೇಸಿಕ್ಕಾಗಿ ಬೇರೆ ಬೇರೆ ವಿಧಾನದಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ಚಳವಳಿಯ ನಂತರ ಕರ್ನಾಟಕಕ್ಕೆ ಗಾಂಧಿ ಪ್ರಾಂತ್ಯ ಎನ್ನುವ ಹೆಸರು, ಅಂದರೆ ಗಾಂಧಿ ಪ್ರಾವಿನ್ಸ್ ಅಂತಕ್ಕಂಥ ಹೆಸರು ಬಂತು ಅಂತ ನೋಡಿ. ನಮಗೆ ಸಹಕಾರ ಚಳವಳಿ ಅಥವಾ ನಾನ್ ಕೋಆಪ್ರೇಷನ್ ಮೂಮೆಂಟ್ ಆಗಿದ್ದು ಆಗಸ್ಟ್ 1ನೇ ತಾರೀಕು. ಇದು ಆರಂಭಗೊಂಡ ದಿನ ರಾಷ್ಟ್ರೀಯ ನಾಯಕ ತಿಲಕ್ ಅವರು ಡೆತ್ ಆಗ್ತಾರೆ. ಸ್ವದೇಶಿ ಮೂಮೆಂಟ್ ಆರ್ ವಂಗಭಂಗ ಮೂಮೆಂಟ್ ಆಗಿದ್ದಂಥದ್ದು ಆಗಸ್ಟ್ 7ನೇ ತಾರೀಕು. ಇದನ್ನು ನ್ಯಾಷನಲ್ ಹ್ಯಾಂಡ್ಲೂಮ್ ಡೇ ಅಂತ ಕರಿತೀವಿ, ರಾಷ್ಟ್ರೀಯ ಕೈಮಗ್ಗ ದಿನ ಅಂತ ಕರಿತೀವಿ. ಹಾಗಾದರೆ ಕ್ವಿಟ್ ಇಂಡಿಯಾ ಆಗಿದ್ದು ನಮಗೆ ಆಗಸ್ಟ್ 8ನೇ ತಾರೀಕು ಕ್ವಿಟ್ ಇಂಡಿಯಾ ಡೇ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ನಾಗರಿಕ ಕಾನೂನು, ಸಿವಿಲ್ ಡಿಸೊಬಿಡಿಯಂಟ್ ಮೂಮೆಂಟ್ ಅಂತ ಕರಿತೀವಿ, ನಾಗರಿಕ ವಿಧೇಯತೆ ಚಳವಳಿ, ಅವಿಧೇಯತೆ ಚಳವಳಿ ಅಂತ.
ನೋಡಿ, ಈ ಚಳವಳಿ ಆದಂಥದ್ದು ಮಾರ್ಚ್ ನಮಗೆ 12ನೇ ತಾರೀಕಿಂದ ಏಪ್ರಿಲ್ 6ನೇ ತರಗತಿ ಅಂದರೆ 6ನೇ ತಾರೀಕುವರೆಗೆ ಶಬರಮತಿಯಿಂದ ದಂಡಿಗೆ ಹೋಗುತ್ತೆ. ಈ ಸಬರಮತಿಯಿಂದ ದಂಡಿಗೆ ಹೋದಂಥ ಸಂದರ್ಭದಲ್ಲಾದಂಥ ಬದಲಾವಣೆಗಳೇನು, ಅಥವಾ 78 ಜನ ಗಾಂಧೀಜಿಯನ್ನು ಬಿಟ್ಟು ಅನುಯಾಯಿಗಳ ಜೊತೆಗೆ 18 ವರ್ಷದ ಮೈಲಾರ ಮಹದೇವಪ್ಪ ಹಾವೇರಿಯ ಫ್ರೀಡಮ್ ಫೈಟರ್ ಭಾಗವಹಿಸಿದ್ರ ಬಗ್ಗೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಧಾರವಾಡದಲ್ಲಿ ಏನಾಗುತ್ತೆ, ಧಾರವಾಡದಲ್ಲಿ ಈ ಒಂದು ಸಭೆಯನ್ನು ಸೇರಿ ಗಾಂಧೀಜಿಯ ವಿಚಾರಗಳ ಬಗ್ಗೆ ಮತ್ತು ಗಾಂಧಿವಾದದ ಬಗ್ಗೆ ಮತ್ತು ಗಾಂಧಿಯ ಪ್ರಾಂತ್ಯಗಳ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಇದಾದ ಮೇಲೆ ಸಾಣಿಕಟ್ಟೆ ಇರ್ಬೋದು, ಬಳ್ಳಾರಿ ಇರ್ಬೋದು, ಇಲ್ಲಿ ಹೆಚ್ಚಿನದಾಗಿ ಏನಾಗುತ್ತೆ, ಈ ಒಂದು ಗಾಂಧಿ ಯುಗದ ಬಗ್ಗೆ ಅರಿವು ಮೂಡ್ತಾ ಹೋಗುತ್ತೆ. ಬಟ್ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಈಸೂರು ಸ್ವತಂತ್ರ ಘೋಷಣೆ ಕೊಂಡಿದ್ದು. ಬಟ್ ಏನಾದರೂ ಕ್ವಶನಲ್ಲಿ ಕೀ ಆನ್ಸರ್ ಚೇಂಜಸ್ ಆದರೆ ಅಕಸ್ಮಾತ್ ಈ ಅಸಹಕಾರ ಚಳವಳಿ ಆದಾಗಲೂ ಸಹ ಫಸ್ಟ್ ಉಡುಪಿಯಲ್ಲಿ ಗಾಂಧೀಜಿಯವರ ಬಗ್ಗೆ ವಿಶೇಷವಾದ ಚರ್ಚೆಯಾಗಿ ಗಾಂಧಿ ಯುಗದ ಬಗ್ಗೆ ಚರ್ಚೆ ನಡೆಯುತ್ತೆ. ಬಟ್ ಇಲ್ಲಿ ಬೇಸಿಕ್ಕಾಗಿ ನಮಗೆ ಕೇಳ್ಬೋದಾದಂಥ ಪ್ರಶ್ನೆ ಮತ್ತೊಂದು ಏನಿರ್ಬೋದು ಅಂದರೆ, ಗಾಂಧೀಜಿ ಫಸ್ಟ್ ಬಂದಿದ್ದು 1915ರಲ್ಲಿ ಕರ್ನಾಟಕಕ್ಕೆ. ಟೋಟಲ್ 18 ಟೈಮ್ ವಿಸಿಟ್ ಮಾಡಿದ್ದಾರೆ. 1936ರಲ್ಲಿ ಇವರು ನಂದಿ ಬೆಟ್ಟದಲ್ಲಿ ಸಹ ಇದ್ದರು ಅಂತಕ್ಕಂಥದ್ದು ಗೊತ್ತಿರಬೇಕು. ಈಗ ನಾವು ಈ ಪ್ರಶ್ನೆಗಳಿಗೆ ನಿಯರೆಸ್ಟ್ ಆನ್ಸರ್ನ ಕೊಡ್ತಾ ಇದ್ದೀನಿ. ಕೀ ಆನ್ಸರಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು ಅಥವಾ ಇದೇ ಸರಿಯಾದ ಉತ್ತರವು ಬರ್ಬೋದು ಅಂತ. ಅಂದರೆ ನಾಗರಿಕ ಅವಿಧೇಯ ಚಳುವಳಿಗೆ ಸಂಬಂಧಿಸಿದಂತೆ ಇದು ಆನ್ಸರ್ ಆಗುತ್ತೆ ಅಂತಕ್ಕಂಥದ್ದು. ನೋಡಿ, ಇದನ್ನು ನಾವು ವೆಯ್ಟ್ ಮಾಡ್ತಾ ಹೋಗೋಣ. ಎಸ್, ನನ್ನ ಪ್ರಕಾರ ಇದು ಆನ್ಸರ್ನ ಹೇಳಿದ್ದೇನೆ. ನೆಕ್ಸ್ಟ್, 1924ರಲ್ಲಿ ಬೆಳಗಾವಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿದವು. ನೋಡಿ, ನಿಮ್ಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ ಮಾತಾಡೋದಾದರೆ ಇದು 39ನೇ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬೆಳಗಾಮಲ್ಲಿ ನಡೆದಂಥದ್ದು. ಡಿಸೆಂಬರ್ 26, 1924ರಲ್ಲಿ ನಡೆಯುತ್ತೆ. ಗಾಂಧೀಜಿ ಅಧ್ಯಕ್ಷತೆ ವಹಿಸಿದಂಥ ಒಂದು ಏಕೈಕ ಅಧಿವೇಶನ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ ಈ ಅಧಿವೇಶನವನ್ನು ಹಿಂದೂಸ್ತಾನ್ ಸೇವಾದಳದ ಕಾರ್ಯಕರ್ತರು ನಡೆಸಿಕೊಡ್ತಾರೆ. ಗಾಂಧೀಜಿ ಭಾಷಣವನ್ನು ಗಂಗಾಧರ್ ರಾವ್ ದೇಶಪಾಂಡೆ ಅವರು ಏನು ಮಾಡ್ತಾರೆ, ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಹಾಗೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ವಿಶೇಷವಾಗಿ ಹಿಂದೂ ಮಹಾಸಭಾ, ಖಿಲಾಫತ್ ಮಹಾಸಭಾ ಮತ್ತು ಬ್ರಾಹ್ಮಣ ಮಹಾಸಭಾ ಅಂತಕ್ಕಂಥ ಸಭೆಗಳು ಎಕ್ಸ್ಟ್ರಾ ನಡೆಯುತ್ತೆ. ಹಾಗೆ ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮತ್ತೊಂದು ವಿಶೇಷ ಸಭೆ ಅಂದರೆ ಈ ಕರ್ನಾಟಕ ಏಕೀಕರಣ ಸಭಾ ಏನಿದೆ ಇಲ್ಲೇ ನಡೆಯುತ್ತೆ. ಈ ಕರ್ನಾಟಕ ಏಕೀಕರಣ ಸಭಾದ ಅಧ್ಯಕ್ಷತೆ ವಹಿಸಿದವರು ಯಾರಪ್ಪ ಅಂದರೆ ಈ ಒಂದು ಸಿದ್ದಪ್ಪ ಕಂಬಳಿಯವರು. ಸಿದ್ದಪ್ಪ ಕಂಬಳಿಯವರು.
ಎಸ್, ಹಾಗಾದರೆ ವಿಶೇಷವಾಗಿ ನಾವಿದನ್ನು ಮಾತಾಡ್ತಾ ಹೋಗೋಣ. ಈ ಒಂದು ಕರ್ನಾಟಕ ಏಕೀಕರಣ ಸಭಾದಲ್ಲೇ ಸಿದ್ದಪ್ಪ ಅಧ್ಯಕ್ಷತೆಯನ್ನು ವಹಿಸಿದಾಗ ಗಂಗೂಬಾಯ್ ಹಾನಗಲ್ ಅವರು ಏನು ಉಯಿಲುಗಳ ನಾರಾಯಣರಾವ್ ಬರೆದಂತಹ ಒಂದು ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಗೀತೆಯನ್ನು ಆಡಿದ್ದು. ಎಸ್, ಹಾಗಾದರೆ ನಮಗೀಗ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದಾಯಿತು. ನೆಕ್ಸ್ಟು ಜವಾಹರ್ಲಾಲ್ ನೆಹರು ಅವರು 5 ಬಾರಿ the most highest ಅಂದರೆ ಹೆಚ್ಚು ಬಾರಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ನೆಹರು ಅವರು. ನೋಡಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬರಿದಾದಂಥ ಸಂದರ್ಭದಲ್ಲಿ 1922ರಲ್ಲಿ CR Das ಈ ಗಯಾ, ಬಿಹಾರದ ಗಯಾದಲ್ಲಿ ಏನು ಮಾಡ್ತಾರೆ, INC ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮೋತಿಲಾಲ್ ನೆಹರು ಅವರು 1928ರಲ್ಲಿ INC ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅನ್ಸಾರಿ ಮತ್ತು ಮೋತಿಲಾಲ್ ನೆಹರು ಅವರು ಬ್ರಿಟಿಷರು ಹಾಕಿದಂಥ ಸವಾಲು ಸೈಮನ್ ಕಮಿಷನ್ನಿಂದ ಆ ಸವಾಲಿಗೆ ರಿಪೋರ್ಟನ್ನು ರೆಡಿ ಮಾಡ್ತಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ Mahatma Gandhi. Yes dear friends, ಈಗ ನಾವು ಮೂರನೇ ಪ್ರಶ್ನೆ ಆನ್ಸರ್ ಮತ್ತು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಸ್ಟಡಿ ಮಾಡ್ತಾ ಹೋದ್ವಿ. ವಿಜಯನಗರ ವೇದಿಕೆ ಅಂತ ಇತ್ತು ಅದಕ್ಕೆ ವೇದಿಕೆ ಹೆಸರು. ಎಸ್, ಅಹಮದ್ ಶಾ ಅಬ್ದಾಲಿ ಭಾರತದ ಆಕ್ರಮಣದ ಸಮಯದಲ್ಲಿ ಯಾವ ಮೊಘಲ್ ಚಕ್ರವರ್ತಿ ಇದ್ದ? ನಮಗೆ ಎರಡು ಥರ ಕ್ವಶನ್ಸ್ಗಳು ಇಲ್ಲಿ ಬರ್ಬೋದು. ಒಂದು, 1739ರಲ್ಲಿ ಈ ಒಬ್ಬ ನಾದಿರ್ ಶಾ ದಾಳಿ ಮಾಡಿದಾಗ ಅಂತ ಕೇಳ್ಬೋದು. ಇಲ್ಲಿ ಮೊಹಮ್ಮದ್ ಶಾ, ಅಹಮದ್ ಶಾ, ಎರಡನೇ ಶಾ ಆಲಂ ಮತ್ತು ಆಲಂ ಬಗ್ಗೆ ಇದೆ. 1748ರಲ್ಲಿ ಈ ಅಫ್ಘಾನ್ ದೊರೆ, ಈತ ಪರ್ಷಿಯಾದವನು ನಾದಿರ್ ಶಾ. ಅಹಮದ್ ಶಾ ಅಬ್ದಾಲಿ ಎಲ್ಲಿ ಅವನು ಅಂದರೆ ಅಫ್ಘಾನ್ದವನು. ಈ ಅಬ್ದಾಲಿ ಭಾರತದ ಮೇಲೆ ದಾಳಿ ಮಾಡ್ತಾರೆ. ಇವರಿಬ್ಬರು ದಾಳಿ ಮಾಡಿದ ಉದ್ದೇಶ ಏನಪ್ಪ ಅಂದರೆ ಈ ಕೋಹಿನೂರು ವಜ್ರವನ್ನು ಇಲ್ಲಿಂದ ತೆಗೆದುಕೊಳ್ಳೋಗೋದಕ್ಕೆ. ಈ ಸಂದರ್ಭದಲ್ಲಿ ಇದ್ದಂಥ ಮೊಘಲ್ ಚಕ್ರವರ್ತಿ ಈ ಒಂದು Mohammad Shah. Mohammad Shah right answer. First Nadir Shah, Nadir ಶಾನಿಂದ ಅಫ್ಘಾನ್ ಇವನು ದಾಳಿ ಮಾಡ್ತಾನೆ. ಅವ್ನು ದಾಳಿದ ಮೇಲೆ ರಣಜಿತ್ ಸಿಂಗ್ ಹೋಗಿ ಎಲ್ಲ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ. ನೆಕ್ಸ್ಟ್ ಹಾಗಾದರೆ ಮೊಘಲ್ ಚಕ್ರವರ್ತಿಗಳ ಬಗ್ಗೆ ಮತ್ತೆ ನಮಗೆ ಪ್ರಶ್ನೆಗಳು ಬರೋದಾದರೆ ಅಕ್ಬರ್ ಮಹಾಶಯ. ನೋಡಿ, 1600ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆದಾಗ ಯಾರ ಮೊಘಲ್ ಚಕ್ರವರ್ತಿ ಇದ್ದಂದರೆ ಅಕ್ಬರ್. ಹಾಗಾದರೆ ಜಹಾಂಗೀರ್ ಮೇಲೆ ಪ್ರಶ್ನೆ ಏನು ಬರ್ಬೋದು ಅಂದರೆ 1613ರಲ್ಲಿ ಸೂರತ್ತನ್ನು ಯಾವ ಮೊಘಲ್ ಚಕ್ರವರ್ತಿ ಬ್ರಿಟಿಷರಿಗೆ ಮೊದಲ ವ್ಯಾಪಾರ ಕೇಂದ್ರವಾಗಿ ಮಾಡಿಕೊಟ್ಟ ಅಂದರೆ ಜಹಾಂಗೀರ್. ನೆಕ್ಸ್ಟು ಜಹಾಂಗೀರ್ ಆದಮೇಲೆ ನಮಗೆ ಈ ಶಹಜಹಾನ್ ಬಗ್ಗೆ ಬರೋದಾದರೆ ಈ ಕಲ್ಕತ್ತಾ ಏನಿದೆ, ಕಲ್ಕತ್ತಾ ಅಥವಾ ಬಂಗಾಳದಲ್ಲಿ ಬ್ರಿಟಿಷರಿಗೆ ವ್ಯಾಪಾರಕ್ಕೆ ಅನುಮತಿ ನೀಡಿದವನು ಯಾರು ಅಂದರೆ ಶಹಜಹಾನ್.
ಹಾಗಾದರೆ ಮತ್ತೆ ನಮಗೆ ಈ ಫರ್ರುಕ್ಸಿಯಾನ್ ಅಂತಕ್ಕಂಥ ಮೊಘಲ್ ಚಕ್ರವರ್ತಿ ಈ ಒಂದು ದಸ್ತಾಕ್ ಪಾಸುಗಳನ್ನು, ಸುಂಕರಹಿತ ಪಾಸುಗಳನ್ನು ಅಥವಾ ಪೆರುಕ್ಸಿಯಾನನಿಗಿದ್ದಂಥ ರೋಗವನ್ನು ಬ್ರಿಟಿಷರು ಗುಣಪಡಿಸಿದ್ದರಿಂದ ವಿಲಿಯಂ ಹ್ಯಾಮಿಲ್ಟನ್ ಅಂತಕ್ಕಂಥ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವೈದ್ಯ ಈ ದಸ್ತಾಕ್ ಪಾಸುಗಳನ್ನು ಸುಂಕರಹಿತ ವ್ಯಾಪಾರ ಬಂಗಾಳ ಮತ್ತು ಸೂರತ್ನಲ್ಲಿ ಅವಕಾಶ ನೀಡಿದವನು ಯಾರು ಅಂದರೆ ಫರ್ರುಕ್ಸಿಯಾನ್ ಮೊಘಲ್ ಚಕ್ರವರ್ತಿ. ಇದೇ ಪ್ಲಾಸಿ ಕದನಕ್ಕೆ ಕಾರಣ ಆಯಿತು. ನೆಕ್ಸ್ಟ್ ಹಾಗಾದರೆ 1757ರ ಪ್ಲಾಸಿ ಕದನ ನಡೆದಾಗಿದ್ದಂತಹ ಮೊಘಲ್ ಚಕ್ರವರ್ತಿ ಈ ಒಂದು ಅಲಂಗೀರ್ ಸೆಕೆಂಡ್ ಅಂತಕ್ಕಂಥವನು. ಹಾಗಾದರೆ ಮತ್ತೆ ನಿಮಗೆ ಪ್ರಶ್ನೆ ಬಂದರೆ 1761 ಮೂರನೇ ಪಾಣಿಪಟ್, ಹಾಗೆ 1764 ಬಕ್ಸರ್ ಕದನ, ಹಾಗೆ 1765 ಅಲಹಾಬಾದ್ ಅಗ್ರಿಮೆಂಟ್. ಈ ಅಲಹಾಬಾದ್ ಒಪ್ಪಂದ ಈ ಮೂರು ಸಂದರ್ಭಗಳಲ್ಲಿ ಇದ್ದು ಅಂತಹ ಮೊಘಲ್ ಚಕ್ರವರ್ತಿ ಈ ಒಂದು ಎರಡನೇ ಶಾ ಆಲಂ ಅಂತಕ್ಕಂಥವನಿದ್ದ, ಎರಡನೇ ಶಾ ಆಲಂ ಸೆಕೆಂಡ್. ನೆಕ್ಸ್ಟು ಅದು ಬಿಟ್ಟರೆ ನಮಗೆ ಪ್ರಶ್ನೆ ಏನು ಕೇಳ್ಬೋದು? 1830ರಲ್ಲಿದ್ದಂಥ ಮೊಘಲ್ ಚಕ್ರವರ್ತಿ ಎರಡನೇ ಅಕ್ಬರ್ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಇಂಗ್ಲೆಂಡಿಗೆ ಹೋದಂಥವರು ರಾಜಾರಾಮ್ ಮೋಹನ್ ರಾಯ್. ಅಥವಾ 1857ರಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆದಂಥ ಸಂದರ್ಭದಲ್ಲಿ ಇದ್ದಂತಹ ಮೊಘಲ್ ಚಕ್ರವರ್ತಿ ಯಾರು ಅಂದರೆ ಈ ಎರಡನೇ ಬಹದ್ದೂರ್ ಶಾ ಅಂತಕ್ಕಂಥವನು. ಇವನೇ ಕೊನೆಯ ಮೊಘಲ್ ಚಕ್ರವರ್ತಿ ಎರಡನೇ ಬಹದ್ದೂರ್ ಶಾ. ಈತನನ್ನು ಕೆಂಪು ಕೋಟೆಯಿಂದ ಹೊರಹಾಕಿ 1862ರಲ್ಲಿ ರಂಗೋನ ಜೈಲಲ್ಲಿ ಇಟ್ಟಿರ್ತಾರೆ. ಈ ಟೈಮಲ್ಲಿ ಇವನು ಸತ್ತೋಗ್ತಾನೆ ರಂಗೋನ ಜೈಲಲ್ಲಿ 1862ರಲ್ಲಿ. ಈತನೇ ಕೊನೆಯ ಮೊಘಲ್ ಚಕ್ರವರ್ತಿ. ಇದು ಬಿಟ್ಟರೆ ನಮ್ಗೆ ಈ ರೀತಿಯಾಗಿ ಪ್ರಶ್ನೆಗಳನ್ನು, ಕ್ರಾಸ್ ಕ್ವಶನ್ಸ್ಗಳನ್ನು ಕೇಳ್ಬೋದು ಈ ಮೊಘಲ್ ಡೈನೆಸ್ಟಿಗೆ ಸಂಬಂಧಿಸಿದಂತೆ. ಎಸ್ ಸ್ನೇಹಿತರೆ, ಇದಾದಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಸರ್ಕಾರವು ಕರ್ನಾಟಕದಲ್ಲಿ ಒನಕೆ ಓಬವ್ವ ಜ್ಞಾಪಕಾರ್ಥವಾಗಿ ಡ್ಯಾಶ್ ರಂದು ಓಬವ್ವ ಜಯಂತಿಯನ್ನು ಆಚರಿಸಲು ಆದೇಶಿಸಿತು. ಬಟ್ ಇಲ್ಲಿ ರೈಟ್ ಆನ್ಸರ್ ಒನಕೆ ಓಬವ್ವನ ಬರ್ಡೇ ಆದಂಥ ನವೆಂಬರ್ 11. ಏನು ವಿಶೇಷತೆಗಳು ಅಂತ ಹೇಳ್ತಾ ಹೋಗೋಣ. ನೋಡಿ, ಈ ಚಿತ್ರದುರ್ಗ ಏನಿದೆ, ಈ ಚಿತ್ರದುರ್ಗದಲ್ಲಿ 7 ಸುತ್ತಿನ ಕೋಟೆಯನ್ನು ಕಟ್ಟಿಸಿದವನು ಯಾರು ಅಂದರೆ ಈ ಐದನೇ ಮದಕರಿ ನಾಯಕ. ಮದಕರಿ ನಾಯಕ. ಈ ಮದಕರಿ ನಾಯಕನ ಮೇಲೆ 3 ಬಾರಿ ದಾಳಿ ಮಾಡಿದವನು ಯಾರು ಅಂದರೆ ಹೈದರ್ ಅಲಿ ದಾಳಿ ಮಾಡ್ತಾನೆ. 1760ರಲ್ಲಿ ಒಂದು ಸಾರಿ, 1770ರಲ್ಲಿ ಒಂದು ಸಾರಿ, 1779ರಲ್ಲಿ ಕೊನೆಯದಾಗಿ ಅಟ್ಯಾಕ್ ಮಾಡ್ತಾನೆ. ಈ ದಾಳಿಯ ಸಂದರ್ಭದಲ್ಲಿ ಒನಕೆ ಓಬವ್ವ ಹೈದರ್ನ ಸೇನೆಯಿಂದ ಒನಕೆಯಿಂದ ಹೊಡೆದಿರ್ತಾಳೆ. ಲೈಕ್ this ಈ ಒನಕೆ ಓಬವ್ವನ ಗಂಡನ ಹೆಸರು ಏನು ಅಂದರೆ ಈ ಮುದ್ದೆ ಹನುಮಂತಪ್ಪ ಅಂತ. ಹನುಮಂತಪ್ಪ.
ಇವಳು ಇವರ ವಿರುದ್ಧ ಹೋರಾಡಿರ್ತಾಳೆ ಅಂತಕ್ಕಂಥದ್ದು. ಆಗ ಇವಳ ಜನ್ಮದಿನದ ನೆನಪಿಗಾಗಿ ಈ ಒಂದು ನವೆಂಬರ್ 11ನ್ನು ನಾವು ಒನಕೆ ಓಬವ್ವ ದಿನ ಅಂತಕ್ಕಂಥದ್ದನ್ನು ಅವಳ ಜನ್ಮದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಈ ನವೆಂಬರ್ 11ನ್ನು ನಾವು ನ್ಯಾಷನಲ್ ಎಜುಕೇಷನ್ ಡೇ ಅಂತಲೂ ಕರಿತೀವಿ. ರಾಷ್ಟ್ರೀಯ ಅಥವಾ ಭಾರತದ ಮೊದಲ ಶಿಕ್ಷಣ ಮಂತ್ರಿಯಾದಂಥ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ನೆನಪಿಗಾಗಿ ಈ ದಿನವನ್ನು ಆಚರಣೆ ಮಾಡ್ತೀವಿ. ನವೆಂಬರ್ 11 ರಾಷ್ಟ್ರೀಯ ಶಿಕ್ಷಣ ದಿನ ಅಂತಲೂ ಸಹ ನಾವು ಆಚರಣೆ ಮಾಡ್ತೀವಿ. ಎಸ್, ಹಾಗಾದರೆ ಹೈದರಾಲಿ 1779ರಲ್ಲಿ ಏನು ಮಾಡ್ದ? ಚಿತ್ರದುರ್ಗವನ್ನು ವಶಪಡಿಸ್ಕೊಂಡ, ಐದನೇ ಮದಕರಿ ನಾಯಕರನ್ನ ಸೆರೆ ಹಿಡಿದ. ಸೆರೆ ಹಿಡಿದ ನಂತರ ಇವನು ಮರಣವಂತಾನೆ. ಇದು ಅಕ್ವೈರ್ ಆದಂಥದ್ದು. ಎಸ್, ಹಾಗಾದರೆ ಚಿತ್ರದುರ್ಗದ ಪಾಳೆಗಾರರ ಸ್ಥಾಪಕ ಯಾರು ಅಂದರೆ ಮತ್ತಿ ತಿಮ್ಮಣ್ಣ ಅಂತ. ಒನಕೆ ಓಬವ್ವನ ಗಂಡನ ಹೆಸರು ಮುದ್ದೆ ಹನುಮಂತಪ್ಪ ಅಂತ. ಎಸ್, ಇಲ್ಲೊಂದು ತುಂಬ ಚಾಲೆಂಜಿಂಗ್ ಆಗಿರೋದಕ್ಕಿಂತ ಸಿಂಪಲ್ಲಾಗಿ ಕೇಳಿರ್ತಕ್ಕಂಥ ಕ್ವಶನ್ ಇದೆ. ಚೋಳರನ್ನು ತಲಕಾಡಿನಲ್ಲಿ ಸೋಲಿಸಿದ ನೆನಪಿಗಾಗಿ ವಿಷ್ಣುವರ್ಧನ ಕಟ್ಟಿಸಿದ ದೇವಾಲಯ. ಎರಡು ದೇವಾಲಯಗಳು ಇದೆ ನೋಡಿ. 1116ರಲ್ಲಿ ತಲಕಾಡು ಯುದ್ಧ ನಡೆಯುತ್ತೆ. ಈ ತಲಕಾಡು ಯುದ್ಧದಲ್ಲಿ ಶ್ರೀಕೃಷ್ಣ ದೇವರಾಯ ಚೋಳ ದೊರೆಯಾದಂಥ ಒಬ್ಬ ಕುಲೋತ್ತುಂಗ ಚೋಳ, ಇವನೇ ರಾಮಾನುಜಾಚಾರ್ಯರನ್ನು ಕರ್ನಾಟಕಕ್ಕೆ ಕಳಿಸಿದ್ದಂಥವನು. ಯಾಕೆಂದರೆ ಕುಲೋತ್ತುಂಗ ಚೋಳ ಒಬ್ಬ ಶೈವ, ಶ್ರೀ ರಾಮಾನುಜಾಚಾರ್ಯರೊಬ್ಬರು ವೈಷ್ಣವರು. ಹಾಗಾಗಿ ಇಲ್ಲಿ ತಲಕಾಡು ಮತ್ತು ಬೇಲೂರು ಎರಡೂ ದೇವಾಲಯಗಳು ನಿರ್ಮಾಣ ಆಗುತ್ತೆ. ಬಟ್ ಇದಕ್ಕೆ ಆನ್ಸರ್ ನಾವು ಗೆಸ್ ಮಾಡುವಾಗ ಈ ತಲಕಾಡಿನಲ್ಲಿ ನಡೆದಂಥ ಯುದ್ಧದ ನೆನಪಿಗಾಗಿ ತಲಕಾಡಿನಲ್ಲಿ ಇವನು ಕಟ್ಟಿಸಿದಂಥ ದೇವಾಲಯ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ. ಈಗಿದು ಕರ್ನಾಟಕ ಸರ್ಕಾರದಿಂದ ರಿನೋವೇಟ್ ಆಗ್ತಾ ಇದೆ ಅಥವಾ ಪುನರ್ರಚನೆ ಅಥವಾ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥದ್ದು. ಹಾಗೆ ಕಪ್ಪ ಚೆನ್ನಿಗರಾಯ ಮತ್ತು ತೊಡನೂರಿನ ವೆಲಾವಾದಿ ಅಂತಕ್ಕಂಥದ್ದು ಬೇಲೂರು ಚೆನ್ನಕೇಶವ ದೇವಾಲಯ. ಬಟ್ ಇದು ಎರಡೂ ರೈಟ್ ಆನ್ಸರು. ಬಟ್ ನಮಗೆ ತಲಕಾಡು ನಿಯರೆಸ್ಟ್ ಆಗ್ಬೋದು. ನೆಕ್ಸ್ಟ್ ಅದರ ನೆನಪಿಗಾಗಿ 1117ರಲ್ಲಿ ಬೇಲೂರಿನಲ್ಲೂ ಸಹ ಚೆನ್ನಕೇಶವ ದೇವಾಲಯವನ್ನು ಚೋಳರ ನೆನಪಿಗಾಗಿಯೇ ಕಟ್ಟಿಸ್ತಾನೆ. ಬಟ್ ಇಲ್ಲಿ ಎರಡೂ ಆಪ್ಷನ್ ಇರೋದ್ರಿಂದ ತಲಕಾಡು ನಿಯರೆಸ್ಟ್ ಆಗಿರೋದ್ರಿಂದ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ ರೈಟ್ ಆನ್ಸರ್ ಆಗುತ್ತೆ, ಆಗಬಹುದು. ಅಕಸ್ಮಾತ್ ಮಿಸ್ ಆದರೆ ಅವನು ಇದು ಕೊಡ್ಬೋದು, ಬಟ್ ಇದು ತಲಕಾಡು ಕೀರ್ತಿನಾರಾಯಣ ದೇವಾಲಯ ಏನಿದೆ ಅದು ಆನ್ಸರ್ ಆಗ್ಬೋದು. ಬಟ್ ಎರಡೂ ಈವೆಂಟ್ಸ್ಗಳಾಗಿರೋದು, ಎರಡೂ ದೇವಾಲಯಗಳು ನಿರ್ಮಾಣ ಆಗಿದ್ದು ಚೋಳರ ಮೇಲಿನ ಒಂದು ವಿಕ್ಟರಿಯ ನೆನಪಿಗಾಗಿ. ಎಸ್, ಹಾಗಾದರೆ ಇಟಲಿಯ ಪ್ರವಾಸಿ ಪೆಟ್ರೋ ಡೆಲ್ಲಾ ವ್ಯಾಲಿ ಅಂತಕ್ಕಂಥವನು ಇಕ್ಕೇರಿಯ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಅಂತ ಸ್ವಲ್ಪ ವಿಶೇಷವಾಗಿ ಟೆಕ್ಸ್ಟ್ ಬುಕ್ಸನ್ನು ಓದಬೇಕಾದಂಥ ವಿಚಾರಗಳು.
ನೋಡಿ, ಸದಾಶಿವರಾಯನ ಬಗ್ಗೆ ಪ್ರಶ್ನೆ ಇದುವರೆಗೆ ಬಂದಿರತಕ್ಕಂಥದ್ದು ನಮಗೆ ಈ ಕೋಟೆ ಕೋಲಾಹಲ ಅಂತಕ್ಕಂಥ ಬಿರುದು ಯಾರಿಗಿತ್ತು ಅಂದರೆ ಸದಾಶಿವರಾಯ. ಶಿವಪ್ಪ ನಾಯಕ, ಈ ಶಿವಪ್ಪ ನಾಯಕ ಅರಮನೆಯನ್ನು ಶಿವಮೊಗ್ಗದಲ್ಲಿ ನಿರ್ಮಾಣ ಮಾಡ್ತಾನೆ. ಆದರೆ ಇಲ್ಲಿ ವೆಂಕಟಪ್ಪ ನಾಯಕ ಈ ಪ್ರಶ್ನೆಗೆ ಉತ್ತರ ಆಗುತ್ತೆ. ಯಾಕೆ ಅಂತ ನೋಡೋಣ. ಭಾರತದಲ್ಲಿ ಪೋರ್ಚುಗೀಸರನ್ನು ಸೋಲಿಸಿದಂಥ ಮೊದಲ ರಾಣಿ ಯಾರು ಅಂದರೆ ರಾಣಿ ಅಬ್ಬಕ್ಕ ದೇವಿ. ಅಬ್ಬಕ್ಕ ದೇವಿ. ಈ ರಾಣಿ ಅಬ್ಬಕ್ಕ ದೇವಿ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂತಹ ಮಹಿಳೆ ಅಥವಾ ವಿದೇಶಿಯರ ವಿರುದ್ಧ ಹೋರಾಡಿದಂಥ ಭಾರತದ ಮೊದಲ ಮಹಿಳೆ ರಾಣಿ ಅಬ್ಬಕ್ಕ ದೇವಿ. ಇವಳು ಮಂಗಳೂರಿನ ಉಳ್ಳಾಲದವಳು. ಬಟ್ ಪೋರ್ಚುಗೀಸರೊಂದಿಗೆ ಮೆಣಸಿನ ವ್ಯಾಪಾರವನ್ನು ಹೆಚ್ಚಾಗಿ ನಡೆಸ್ತಾ ಇದ್ದವಳು ಯಾರು ಅಂದರೆ ಈ ಉತ್ತರ ಕನ್ನಡ ಜಿಲ್ಲೆಯ ಗೇರುಸೊಪ್ಪೆಯ ಭೈರಾದೇವಿ. ಆ ಭೈರಾದೇವಿಯನ್ನು ಮೆಣಸಿನ ರಾಣಿ ಅಂತ ಕರೆದವರು ಯಾರು ಅಂದರೆ ಪೋರ್ಚುಗೀಸರು. ಆದರೆ ವೆಂಕಟಪ್ಪ ಮತ್ತು ರಾಣಿ ಅಬ್ಬಕ್ಕ ದೇವಿ ಇಬ್ಬರೂ ಸೇರಿ ಈ ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಸ್ಟೋರಿಯನ್ನು ಹೇಳ್ತಕ್ಕಂಥ ಇತಿಹಾಸಕಾರನೇ ಪೆಟ್ರೋಡೆಲ್ಲ ವೆಲ್ಲೆ ಅಂತ. ಪೆಟ್ರೋಡೆಲ್ಲ ವೆಲ್ಲೆ ಅಂತಕ್ಕಂಥವನು. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಎಸ್, ನಾನು ಈ ಪ್ರಶ್ನೆಗಳಿಗೆ ನಿಯರೆಸ್ಟ್ ಆನ್ಸರ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ, ಮುಂದಿನ CTI ಎಕ್ಸಾಮ್ನಲ್ಲೂ ಸಹ ಚೆನ್ನಾಗಿ ಎಕ್ಸಾಮನ್ನು ಬರೀರಿ ಅಂತ ಹೇಳ್ತಾ, ನಮ್ಮ ಸ್ಪರ್ಧಾ ಕರ್ನಾಟಕದ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಮೊಬೈಲ್ ಆ್ಯಪ್ ಮತ್ತು ಆಫ್ಲೈನ್ ತರಗತಿಗಳಿಗೂ ಸಹ ನೀವು ಸದುಪಯೋಗವನ್ನು ಪಡಿಸ್ಕೋಬೋದು. Thank you very much.